ಎಲ್ರಿಗೂ ನಮಸ್ಕಾರ ಎಲ್ರಿಗೂ ನಮಸ್ಕಾರ ಮಿಂಚು ಚಿತ್ರದ ಬಗ್ಗೆ ಸಾಹಿತಿಗಳಾಗಿ ನಾಟಕಕಾರರಾಗಿ ಪ್ರಾಧ್ಯಾಪಕರಾಗಿ ಸಮಾಜ ಚಿಂತಕರಾಗಿ ಸಂವಿಧಾನ ತಜ್ಞರಾಗಿ ನಮ್ಮ ರಾಜಪ್ಪ ದಳವಾಯಿಯವರು ಬಹಳ ವಿಸ್ತಾರವಾಗಿ ಮಕ್ಕಳ ಚಿತ್ರಗಳ ಎಲ್ಲ ಪರಂಪರೆಯನ್ನು ಉದಾಹರಿಸ್ತಾ ಈ ಚಿತ್ರದ ಗುಣಗಳನ್ನು ನಿಮಗೆ ತಲುಪಿಸಿದ್ದಾರೆ ಸರ್ ನಿಜವಾಗೂ ಧನ್ಯವಾದ ಇನ್ನೊಂದು ದಿಕ್ಕಿನಲ್ಲಿ ಕಲಾವಿದೆಯಾಗಿ ನಿರ್ಮಾಪಕಿಯಾಗಿ ಮಕ್ಕಳ ಚಿತ್ರಗಳ ಬಗ್ಗೆ ಒಲವುಳ್ಳ ಶ್ರೀಮತಿ ಜಯಮಾಲ ಅವರು ಮಕ್ಕಳ ಚಿತ್ರಗಳನ್ನು ಮಾಡಿದರೆ ಏನೇನು ಸಮಸ್ಯೆ ಇದೆ ಅದು ಹೇಗೆ ಬಿಡುಗಡೆ ಆಗಬೇಕು ಮತ್ತು ಚಿತ್ರೋದ್ಯಮ ಅದರ ಜೊತೆಲಿ ಹೇಗೆ ನಿಲ್ಲಬೇಕು ಇದನ್ನೆಲ್ಲ ವಿವರವಾಗಿ ಹೇಳಿದ್ದಾರೆ ಭಾಳ ಸೂಕ್ತವಾಗಿ ಹೇಳಿದ್ದಾರೆ ತಾಯಿ ಈ ಎರಡು ವ್ಯಕ್ತಿಗಳ ಈ ಮೌಲಿಕವಾದ ಈ ಮಾಹಿತಿ ಈ ಚಿತ್ರದ ಚರ್ಚೆಗೆ ಭಾಳ ದೊಡ್ಡ ಗ್ರಾಸ ಒದಗಿಸಿದೆ ರುಕೋಚಿಯವರೇ ಈ ಚಿತ್ರ ನೋಡೋದು ನೋಡಬನ್ನಿ ಅಂತ ನನ್ನ ಕರೆದ್ರಲ್ಲ ಮೊದಲು ನಿಮಗೆ ಧನ್ಯವಾದ ಮೊದಲು ಹುಳ ಬಿಟ್ಟಿದವರೇ ಹೀಗೆ ಕೆಲಸ ಮಾಡೋರಿಗೆ ಕ್ರಿಯೇಟರ್ಸ್ಗೆ ದುಡ್ಡು ಹಾಕೋರಿಗೆ ಪ್ರೋತ್ಸಾಹ ಕೊಡೋರಿಗೆ ಹುಳ ಬಿಡಬೇಕು ಹುಳ ಬಿಡದವ್ರದ್ದು ಇದು ಹುಳ ಆಗಲ್ಲ ಇದು ಒಳ್ಳೆ ಕೆಲಸ ಮಾಡಿದ್ರೆ ಇವತ್ತು ನನಗೆ ಇಲ್ಲಿ ನೆನಪಾಗ್ತಿರೋದು ದಕ್ಷಿಣ ಭಾರತದ ಫಾಲ್ಕೆ ಅಂತ ಕರಿಬಹುದಾದಂತ ಬಿ ಆರ್ ಪಂಥೂಲ್ ಅವರು ಇವತ್ತು ಇಲ್ಲಿ ನೆನಪಾಗ್ತಾ ಇದ್ದಾರೆ ಅವರು ದುಡಿದಿದ್ದೆಲ್ಲ ಸಿನಿಮಾಕ್ಕಾಗಿ ಸಂಸ್ಕೃತಿಗಾಗಿ ಅವರು ದುಡಿದಿದ್ದನ್ನೆಲ್ಲ ಹಾಕಿದ್ದು ಈ ಸಿನಿಮಾ ಉದ್ಯಮಕ್ಕೆ ಅವ್ರ ಕಾಲದಲ್ಲಿ ಮಕ್ಕಳ ರಾಜ್ಯ ಅಂತ ಒಂದು ಅದ್ಭುತವಾದ ಸಿನಿಮಾ ಮಾಡೋದು ಅದ್ಭುತವಾದ ಸಿನಿಮಾ ಅದು ಅಲ್ಲೊಂದು ನಿರ್ಮಾಪಕಿ ಎಂ ವಿ ರಾಜವರು ಗುರುವಿಗೆ ಇಲ್ದಾಗ ಮಕ್ಕಳೇ ಗುರುವಿಗೆ ಮನೆ ಕಟ್ಟಿಕೊಡುವ ದೊಡ್ಡ ಸಂದೇಶವನ್ನು ಮಕ್ಕಳ ರಾಜ್ಯದಲ್ಲಿ ಬಿ ಬಂತರು ಹೇಳಿದರು ಅದು ನಮ್ಮ ಚಂದನವನದ ಬೇರುಗಳು ಆ್ಯಕ್ಚುಲಿ ಈಗ ಚಂದನವನ ತನ್ನ ಬೇರುಗಳಿಂದ ವಿಮುಕ್ತವಾಗ್ಬಿಟ್ಟಿದೆ ಬರೀ ತೇರು ತೇರು ಅಂತ ಹಿಡ್ಕೊಂಡಿದ್ರು ನಾವೀಗ ಬೇರುಗಳನ್ನ ಬಿಟ್ಬಿಟ್ಟಿದ್ದೀವಿ ಬೇರಿಲ್ಲದ ಸಂಸ್ಕೃತಿ ಎಲ್ಲಿ ಬೆಳೆಯೋಕ್ಕೆ ಸಾಧ್ಯ ಈ ಮಿಂಚು ಹುಳ ಬೇರುಗಳ ಕಡೆ ತನ್ನ ಮುಖ ಮಾಡಿದೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಹೌದು ಬೇರೆಗಳ ಕಡೆ ಹೊರಟಿದೆ ಬಹಳ ಅಪಾಯದ ಸ್ಥಿತಿಯಲ್ಲಿದ್ದೀವಿ ಕನ್ನಡ ಕನ್ನಡ ಚಲನಚಿತ್ರರಂಗ ಮತ್ತು ಕನ್ನಡ ಸಂಸ್ಕೃತಿ ಸಮಾಜ ಇವೆಲ್ಲವೂ ತನ್ನ ರೂಟ್ಸಿಂದ ಡಿಸೆಕ್ಟ್ ಆಗಿ ಬರೀ ಬೇರೆ ಕಡೆ ಹೊರಟಿದೆ ಈಗ ನಾವು ಬೇರುಗಳ ಕಡೆ ಹೋಗಲೇಬೇಕು ಅಂತ ಒಂದು ಒಳ್ಳೆ ಪ್ರಯತ್ನ ನೀವು ಮಾಡಿದ್ದೀರ ಫಸ್ಟ್ ಆಫ್ ಆಲ್ ಈ ಚಿತ್ರಕ್ಕೆ ಮಿಂಚು ಕೂಡ ಅಂತ ಹೆಸರಿಟ್ಟಲ್ಲ ಅಲ್ಲೇ ದಿನ ಸಕ್ಸಸ್ ಇದೆ ಯಾಕೆಂದರೆ ಇದು ಎರಡು ಶಾಸ್ತ್ರಗಳನ್ನು ಮುಖಾಮುಖಿ ಮಾಡ್ತಾ ಇದೆ ಆ ಎರಡು ಶಾಸ್ತ್ರಗಳನ್ನು ಎದುರು ಬದುರು ಮಾಡುವ ಒಂದು ಪ್ರಯೋಗ ಇದೆಯಲ್ಲ ಅದು ಮಗುವಿನ ತಲೆಯಲ್ಲಿ ಬರುತ್ತಲ್ಲ ಹೇಗ್ ಬಂತದ್ದು ಯಾಕೆಂದ್ರೆ ದೇರ್ ಇಸ್ ನೋ ಅದರ್ವೆ ಅದರ್ ವೇ ಈಗ ಸರ್ವೈವಲ್ ಆಫ್ ದಿ ಫಿಟ್ನೆಸ್ಟ್ ಅಂತಾರೆ ಅಲ್ವೇ ನಿಮಗೆ ಬದುಕಕ್ಕೆ ಬೇರೆ ದಾರಿನೇ ಇಲ್ಲ ಅಂದರೆ ಹೋರಾಡಲೇಬೇಕಾಗುತ್ತೆ ಆ ಮಗು ಮುಂದೆ ದೊಡ್ಡ ಹೋರಾಟ ಸಮಸ್ಯೆಗಳು ಸವಾಲುಗಳು ಅದರ ಜೊತೆಯಲ್ಲಿ ಅದು ಸ್ವಾವಲಂಬಿಯಾಗಿ ತಾನು ಬೆಳೆಯಬಲ್ಲೆ ಅಂತ ಪ್ರೂವ್ ಮಾಡಕ್ಕೆ ಹೊಟ್ಟಿದೆಯಲ್ಲ ಅದು ಬಹಳ ಮುಖ್ಯವಾದ ವಿಷಯ ಆ ಸಂದೇಶಕ್ಕೆ ನಿನಗೆ ನಿಜವಾಗಲೂ ದೊಡ್ಡ ಸೆಲ್ಯೂಟು ನಾನು ಆ ಕುಡಕ ತಂದೆ ಆ ಕುಡಿಯೋದಕ್ಕೆ ದೀಪ ಯಾಕಪ್ಪ ಅವನಿಗೆ ಕುಡಿದ್ರೇ ದೀಪ ಇಟ್ಕೊಳುತ್ತೆ ಅವನು ಕುಡಿಯೋಕ್ಕೊಂದು ದೀಪ ಬೇಕು ಅಂತ ನನಗೆ ಹೊಟ್ಟೆ ತೋಳಿಸ್ತಾ ಇತ್ತು ಅದೇ ನೆಟ್ಫ್ಲಿಕ್ಸಲ್ಲಾಗಿದ್ದರೆ ಆ ಕುಡಿಯೋ ಪೋಸ್ಟನ್ನು ಫಾರ್ವರ್ಡ್ ಮಾಡ್ತಿದ್ದೆ ನಾನು ಇಲ್ಲಿ ಫಾರ್ವರ್ಡ್ ಮಾಡಲಿಕ್ಕಿಲ್ಲ ನೋಡಲೇಬೇಕು ಫಾರ್ವರ್ಡ್ ಮಾಡೋಕ್ಕಾಗದಿದ್ದರಿಂದ ಅದು ನೇರವಾಗಿ ಕರಳಿಗೆ ತಿ ಆ ಕಥೆ ಲೇಯರ್ ಬೈ ಲೇಯರ್ ಲೇಯರ್ ಬೈ ಲೇಯರ್ ಆ ಇಲಿ ಸುಮ್ಮನೆ ಇರದೆ ಆರು ಸಾವಿರ ರೂಪಾಯಿ ಇಲಿ ಬರುತ್ತೆ ಆ ಚಾಪ್ಲಿನ್ ಜ್ಞಾಪಕ ಬಂದ ನನಗೆ ಅವನು ಎಷ್ಟು ಕಷ್ಟಪಡ್ತಾನೆ ಚಾಪ್ಲಿನು ಕನಸು ಕಾಣ್ತಾನೆ ಚಾಪ್ಲಿನ್ ನಾನು ಮನೆಯಲ್ಲೇ ಕೂತಿದ್ರೆ ಒಂದು ಹಸು ಬರಬೇಕು ಇಲ್ಲೇ ಹಾಲು ಕರಿಬೇಕು ನಾನು ಕೂತಿದ್ದ ಕಡೆ ದ್ರಾಕ್ಷಿ ಸಿಗಬೇಕು ಬಾಳೆ ಈ ಥರದ್ದೊಂದು ಕನಸು ಚಾಪ್ಲಿನಿಗೆ ಬರುತ್ತೆ ಆ ಹುಡುಗ ಪಾಪ ನಾಳೆಯಿಂದ ನಾನು ಕತ್ತಲೆ ಜಗತ್ತಿಗೆ ಟಾಟಾ ಹೇಳ್ತಿದ್ದೀನಿ ಅಂತ ಹೇಳ್ತಿದ್ದಾರೆ ಸೊ ಅಂದರೆ ಥಿಂಕಿಂಗ್ ಆ ಲೆವೆಲ್ಗಿದೆ ನಾನು ಫಾಸ್ಟ್ ಫಾರ್ವರ್ಡ್ ಮಾಡಿದೆ ಹೊಟ್ಟೆ ಕ್ಯೂಚ್ಕೊಂತ ಹಚ್ಕೊತ ಕ್ಯೂ ನೋಡಿದೆ ಅದನ್ನು ಚೆನ್ನಾಗಿದೆ ಚೆನ್ನಾಗಿದೆ ಆದರೆ ಕಡೆ ಸಂದೇಶ ನನಗೆ ಸ್ವಲ್ಪ ಎದಿಕೆ ಕೊಡ್ಬಿಡೋದು ಆ ಮಗು ಹೇಳುತ್ತೆ ನಮ್ಮಪ್ಪ ನನಗೆ ದೀಪ ಕೊಟ್ಟು ಬಿಡಿದರೆ ನಾನು ಈ ದೀಪ ಕಂಡಿತರ ಇಲ್ಲ ಅಂತ ಹಂಗಂದ್ಬಿಟ್ಟು ಎಲ್ಲ ತಂದೆ ತಾಯಿದ್ರು ಚೆನ್ನಾಗಿ ಕುಡಿಕೊಂಡು ದೀಪ ಕೊಡೋದು ಇದೆಲ್ಲ ನಿಲ್ಲಿಸ್ಬಿಡ್ಬೇಡಿ ದಯವಿಟ್ಟು ಮಕ್ಕಳ ಮುಂದೆ ಸವಾಲುಗಳನ್ನು ಇಡಿ ಅವರಿಗೆ ಜೀವನದಲ್ಲಿ ಕುತೂಹಲ ಇರೋ ಮಾಡಿ ಅವರು ನಗಬೇಕು ಅನ್ಬಿಟ್ಟು ಹೇಳ್ದೆ ಕೇಳಿದೆ ಬೈಕ್ ಕೊಡಿಸೋದು ಅವನು ಬೇಕಾದೆಲ್ಲ ಕೊಟ್ಬಿಡೋದು ಅದೇನು ದೊಡ್ಡ ವಿಷಯ ಅಲ್ಲ ಆದರೆ ಅವರಿಗೆ ಕುತೂಹಲ ಇರಬೇಕು ಒಂದು ಬೈಕ್ ತೆಗೆದುಕೊಳ್ಳೋದಕ್ಕೆ ಅವನು ಏನೋ ಸಾಧನೆ ಮಾಡಬೇಕು ಆ ಸಾಧನೆ ಮಾಡಿದ್ದಕ್ಕೆ ಅವನಿಗೆ ಆ ಗಿಫ್ಟ್ ಸಿಗಬೇಕು ಆ ಥರ ಮಕ್ಕಳ ಮುಂದೆ ಕುತೂಹಲವನ್ನು ಉಡಿಸೋದು ತಂದೆ ತಾಯಿಗಳ ಜವಾಬ್ದಾರಿ ಈ ಪೃಥ್ವಿ ಬಗ್ಗೆ ಹೇಳ್ಬೇಕು ನಾನು ಭಾಳ ಕುತೂಹಲ ಇಟ್ಕೊಂಡು ಬಂದೆ ಓ ವರದರಾಜು ಅವರ ಮನೆಯ ಇನ್ನೊಂದು ಹೀರೋ ಎಂಟ್ರಿ ಆಯಿತು ಅಂತ ನೀನು ಆಂಕ್ರಿಂಗ್ ನೋಡಿ ಕೂಡ ನಾನು ಆಶ್ಚರ್ಯ ಬಿಟ್ಟೆ ಯಾವುದು ಒಂದು ಕಮರ್ಷಿಯಲ್ ಅಂತ ತೋರಿಸ್ತೀಯ ಅಂತ ಬಟ್ ಪೃಥ್ವಿ ಈಸ್ ಎ ಸಪೋರ್ಟಿಂಗ್ ಕ್ಯಾರೆಕ್ಟರ್ ಆ್ಯಸ್ ಇಸ್ತ ನಿಮಗೆ ಗೊತ್ತಿಲ್ಲ ವರದಪ್ಪನವರು ಒಂದು ವೇದಿಕೆ ಮೇಲೆ ನಿಂತು ಒಂದು ಮೈಕ್ ಮುಂದೆ ಒಂದು ಭಾಷಣ ಮಾಡಿ ನಾವು ಕೇಳಿಲ್ಲ ಯಾಕೆ ಹೇಳಿ ಅವರು ತೆರೆ ಹಿಂದೆ ಇದ್ದರು ಅಣ್ಣನ ಭವಿಷ್ಯ ಅಣ್ಣನ ಕುಟುಂಬದ ಭವಿಷ್ಯ ಕನ್ನಡದ ಭವಿಷ್ಯ ಚಂದನವನದ ಭವಿಷ್ಯವನ್ನು ರೂಪಿಸ್ತಾ ಇದ್ದರು ಅದಕ್ಕೆ ಇವರು ಪೃಥ್ವಿ ಅಂತ ಇಟ್ಕೊಂಡವ್ರೆ ವರದಪ್ಪನವನ್ನ ನಮ್ಮ ಎನ್ ಎಸ್ ರಾವ್ ಅವರು ಅವರು ಭೂಮಿ ತೂಕದ ವ್ಯಕ್ತಿ ಅಂತ ಹೇಳೋರು ವರದಪ್ಪನವರಿಗೆ ಒಂದೇ ಒಂದು ಮಾತು ಹೇಳೋರು ವರದಪ್ಪನವರು ಭೂಮಿ ತೂಕದ ವ್ಯಕ್ತಿ ಅವರು ಇರೋದ್ರಿಂದ ನಾವೆಲ್ಲ ಒಳ್ಳೊಳ್ಳೆ ಕಥೆ ಸಂಭಾಷಣೆ ಸಂಗೀತ ಇವೆಲ್ಲ ಚಿತ್ರಗಳನ್ನು ನೋಡ್ತಿದ್ದೀವಿ ಅಂತ ಆದ್ದರಿಂದ ಅಂತ ಅವರ ಮೊಮ್ಮಗ ಭೂಮಿ ತೂಕದ ಮೊಮ್ಮಗ ಪೃಥ್ವಿ ಮೆಲ್ಲಗೆ ಬೇರುಗಳ ಕಡೆ ಹೊರಟಿದೆಯಪ್ಪ ಓಕೆ ಇರುತ್ತೆ ಟೆಕ್ನಾಲಜಿ ಬಂದಿದೆ ವ್ಯಾಪಾರಗಳು ಚೇಂಜ್ ಆಗಿದೆ ಚಿತ್ರೋದ್ಯಮ ಕೈ ತಪ್ಪು ಹೋಗ್ತಾ ಇದೆ ಎಲ್ಲ ಇದೆ ಆದರೂ ನಾವು ಹತಾಶೆ ಪಡಂಗಿಲ್ಲ ಮತ್ತೆ ನಾವು ಬೇರೆಗಳ ಕಡೆ ಹೋಗಬೇಕು ಹೋರಾಡಬೇಕು ನಮ್ಮ ಉದ್ಯಮವನ್ನು ನಾವು ಉಳಿಸ್ಕೊಳ್ಬೇಕು ನಮ್ಮ ಮಕ್ಕಳ ಭವಿಷ್ಯವನ್ನು ನಾವು ಅಂದ ಮಾಡಬೇಕು ಅಂತ ಹೇಳ್ತಾ ಈ ಚಿತ್ರ ಬೇಗ ಬೇಗ ಶಾಲೆಗಳಿಗೆ ಹೋಗಲಿ ಆಮೇಲೆ ಹೋಗಲಿ ಬೇಕಾದರೆ ಹೋಗಿ ಪ್ರತಿ ಶಾಲೆಯಲ್ಲಿ ಈ ಚಿತ್ರ ಎಲ್ಲರೂ ನೋಡುವಂತಹ ಹಾರೈಸ್ತೀನಿ ನಾನು ನನಗೆ ತಿಳಿದ ಎಲ್ಲ ಶಾಲೆಗಳಿಗೆ ಈ ಸುದ್ದಿಯನ್ನು ಬಿಡಿಸ್ತೀನಿ ಮೊದಲು ನನ್ನ ಶಾಲೆಗೆ ಈ ಸಿನಿಮಾ ತರಿಸ್ಕೊತೀನಿ ಥ್ಯಾಂಕ್ ಯು ವೆರಿ ಮಚ್